ಸಹಜವಾಗಿ ಯಾವಾಗ ಮಂತ್ರಿಮಂಡಲ ವಿಸ್ತರಣೆ ಆಗ್ಬೋದು ಅಥವಾ ಪುನರ್ರಚನೆ ಆಗಬಹುದಾ, ಮುಖ್ಯಮಂತ್ರಿಗಳು ಯಾವ ಚಟುವಟಿಕೆಯಲ್ಲಿದ್ದಾರೆ, ಈ ತರಣ ಅಂತ ಕುತೂಹಲ ರಾಜ್ಯ ಜನರಲ್ಲಿದೆ. ಮತ್ತೊಂದಷ್ಟು ಶಾಸಕರಂತೂ ಚಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ನಾಳೆ ಸಂಜೆ ಸಿಎಂ bs.ಯಡಿಯೂರಪ್ಪ ದೆಹಲಿಗೆ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಸಂಪುಟ ವಿಸ್ತರಣೆ ಕುರಿತು ವರಿಷ್ಠರ ಜೊತೆಗೆ ಚರ್ಚೆ ಮಾಡಬೇಕಾಗಿರುವ ಹಿನ್ನೆಲೆಯಲ್ಲಿ ನಾಳೆ ಸಂಜೆ ದೆಹಲಿಗೆ ತೆರಳುತ್ತಾ ಇದ್ದಾರೆ ಮುಖ್ಯಮಂತ್ರಿ bs.ಯಡಿಯೂರಪ್ಪ. ನಾಳೆ ಹೋಗಿ ನಾಡಿದ್ದು ಅವರು ವಾಪಸ್ ಆಗ್ತಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಕ್ವಿಕ್ ಆಗಿ ಮುಗಿಸ್ಕೊಂಡು ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ನಿಲುವನ್ನ ಹೊಂದಿದ್ದಾರೆ. ಆದ್ರೆ ವರಿಷ್ಠರು ಸಪೋರ್ಟಿವ್ ಆಗಿರ್ತಾರ ಅನ್ನೋದು ನಾವು ನೋಡ್ಬೇಕಿದೆ. ನಾಳೆ ಸಂಜೆ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಬಹುಶಃ ಬಿಜೆಪಿಯ ರಾಷ್ಟ್ರಾಧ್ಯಕ್ಷರಾಗಿರುವಂತಹ jp nadda ಅವರನ್ನು ಕೂಡ ಅವರು ಸಂಪರ್ಕಿಸಬೇಕಾಗಬಹುದು. ಗೊತ್ತಿಲ್ಲ, ಪ್ರಧಾನಿಗಳನ್ನೇನಾದ್ರು ಅವ್ರು ಭೇಟಿ ಆಗ್ಬೋದಾ, ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಆಗೋದಕ್ಕೇನಾದ್ರು ಅವರಿಗೆ ಅವಕಾಶ ಸಿಕ್ಕೋ ಅಥವಾ ಅದರ ಅವಶ್ಯಕತೆ ಇದೆಯಾ ಈ ಟೈಮ್ನಲ್ಲಿ? ಎಲ್ಲಕ್ಕಿಂತ ಮುಖ್ಯ ಅಂತ ಅಂದ್ರೆ ಸಂಪುಟ ವಿಸ್ತರಣೆನೋ ಪುನರ್ರಚನೆನೋ. ವಿಸ್ತರಣೆ ಆದ್ರೆ ಸಮಸ್ಯೆ ಇಲ್ಲ, ಇರುವಂತ 7 ಸ್ಥಾನಗಳ ಪೈಕಿ 4 ಸ್ಥಾನ ಅಥವಾ 3 ಸ್ಥಾನ ಭರ್ತಿ ಮಾಡಿ ಉಳಿದಂಥದ್ದನ್ನ ಇಟ್ಕೊಳ್ಬಹುದು ಆನಂತರದ ಮುಂದಿನ ಹಂತದ ಬೆಳವಣಿಗೆಯ ದೃಷ್ಟಿಯಿಂದ. ಬಟ್ ಪುನರ್ರಚನೆ ಮಾಡುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಬಹಳ ಆಸಕ್ತಿಯನ್ನ ಹೊಂದಿದ್ದಾರೆ ಅನ್ನೋದು ಸ್ಪಷ್ಟ. ಯಾವ ಮಟ್ಟಿಗೆ ಅಂತಾನೆ ಮೊನ್ನೆನೇ ಮುಖ್ಯಮಂತ್ರಿಗಳು ಬಹಳ ಹೇಳಿದ್ದಾರೆ, ಒಂದು ದೊಡ್ಡ ಮಟ್ಟದ ಪ್ರಯತ್ನ ಕೈ ಹಾಕುವಂತ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ, ಅಥವಾ ಬಹಳ ದೊಡ್ಡ ಬದಲಾವಣೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅನ್ನುವಂತನ್ನು ಕೂಡ ಮುಖ್ಯಮಂತ್ರಿಗಳಿಗೆ ಆಲ್ರೆಡಿ ಹೇಳಿದ್ದಾರೆ. ಹೀಗಾಗಿನೇ ಸಂಪುಟ ಪುನರ್ರಚನೆಗೆ ಅವ್ರ ಒಲುಮೆ ಇದೆ. ಬಟ್ ಅದಕ್ಕೆ ಹೈಕಮಾಂಡ್ ಒಪ್ಪುತ್ತಾ, ಒಪ್ಪಿದ್ರು ಯಾವ ತರನಂತ ಸೂಚನೆಗಳನ್ನ ಕೊಡ್ಬೋದು, ಯಾರು ಇನ್ ಯಾರು ಔಟ್, ಈ ತರದೆಲ್ಲವೂ ಕೂಡ ಈಗ ಕುತೂಹಲಗಳು ಗರಿಗೆದರ್ತಾ ಇರುವಂತಹ ಸಂದರ್ಭ. ಅದೆಲ್ಲದಕ್ಕೂ ಕೂಡ ಈಗ ಆರಂಭಿಕ ಹಂತದ ಸಂಗತಿ ಅಂತ ಅಂದ್ರೆ ದೆಹಲಿಗೆ ಹೋಗ್ಬೇಕಾಗಿತ್ತು ಮುಖ್ಯಮಂತ್ರಿಗಳು, ನಾಳೆ ಹೊರಡ್ತಾ ಇದ್ದಾರೆ. ಹೇಳಿ ಕೇಳಿ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂಗಿನ ರಿಸಲ್ಟ್ ಮುಗಿಲಿ ಅನ್ನುವಂತ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ರು, ರಿಸಲ್ಟ್ ಮುಗಿದೋಯ್ತು. ಆಮೇಲೆ ಬಿಹಾರ ಎಲೆಕ್ಷನ್ಗೆ ಸಂಬಂಧಪಟ್ಟಾಗಿನ ರಿಸಲ್ಟ್ ಬರಲಿ ಅನ್ನುವಂತ ಅಂದ್ರು. ಅದೇ ಅಟ್ the same time ಅದರ ಜೊತೆಗೇನೆ ಬಿಹಾರ ಸರ್ಕಾರ ರಚನೆ ಆಗ್ಬೇಕಾ ಅಂತ ಅನಿವಾರ್ಯತೆ ಇತ್ತು. ಯಾಕಂದ್ರೆ ಬಿಜೆಪಿ ವರಿಷ್ಠರೆಲ್ಲ ಆ ಕೆಲಸದಲ್ಲಿ ನಿರತರಾಗಿದ್ರು. ಈಗ ಸರ್ಕಾರನೂ ರಚನೆ ಆಯಿತು, ಅಲ್ಲೂ ಕೂಡ NDA ನೇತೃತ್ವದ ಸರ್ಕಾರನೇ ಈಗ ರಚನೆಗೆ ಬಂದಿರುವಂತ ಕಾರಣಕ್ಕಾಗಿ ಈಗ ಮುಖ್ಯಮಂತ್ರಿಗಳಿಗೆ ಬಹುಶಃ ಹೋಗಿ ಡಿಸ್ಕಸ್ ಮಾಡಿ ಒಂದು ಕ್ಲಾರಿಟಿ ತೆಗೆದುಕೊಳ್ಳೋದಕ್ಕೆ ಯಾವುದೇ ತರನಾದಂಥ ಸಮಸ್ಯೆ ಇಲ್ಲ ಅಂತ ಕಾಣಿಸುತ್ತೆ. ಕಿರಣ್ ಅನೇಡ್ಕ ನಮ್ಗೆ ಇದಕ್ಕೆ ಸಂಬಂಧಪಟ್ಟಾಗಿ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಕಿರಣ್, ಈಗ ಪುನರ್ರಚನೆನೋ ಅಥವಾ ಸಂಪುಟ ವಿಸ್ತರಣೆನೋ, ಯಾರು ಒಳಬರ್ಬೋದು ಯಾರು ಹೊರ ಹೋಗ್ಬೋದು, ಈ ತರದೆಲ್ಲ ಒಂದು ಕುತೂಹಲ ಇತ್ತು. ಅದಕ್ಕೆಲ್ಲ ಉತ್ತರ ಕೊಡುವಂತ ಮೊದಲ ಹಂತ ಇದೀಗ ನಾವು ಗಮನಿಸ್ತಾ ಇದ್ದೀವಿ, ಅದು ನಾಳಿನ ದೆಹಲಿಯ ಭೇಟಿ. ಏನ್ ಡೀಟೇಲ್ಸ್ ಗೊತ್ತಾಗ್ತಾ ಇದೆ ಕಿರಣ್?
ಖಂಡಿತ ಮಾಲ್ತೇಶ್, ಈಗಾಗಲೇ ಬಿಹಾರ ವಿಧಾನಸಭಾ ಚುನಾವಣೆ ಮುಕ್ತಾಯಗೊಳ್ದು ಅಲ್ಲಿ ಸರ್ಕಾರ ರಚನೆ ಪ್ರಕ್ರಿಯೆಗಳು ಪೂರ್ಣಗೊಂಡ ಬಳಿಕ ಈಗ ಮುಖ್ಯಮಂತ್ರಿಗಳಿಗೆ ದೆಹಲಿಗೆ ಹೋಗೋದಕ್ಕೆ ವರಿಷ್ಠರಿಂದ ಕರೆ ಬಂದಿರುವಂತಹ ಕಾರಣಕ್ಕಾಗಿ ನಾಳೆ ಸಂಜೆ ಮುಖ್ಯಮಂತ್ರಿಗಳು ದೆಹಲಿಗೆ ತೆರಳುತ್ತಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ನಾಳೆ ಸಂಜೆ ತೆರಳಿ ನಾಡಿದ್ದು ವಾಪಸ್ ಬೆಂಗಳೂರಿಗೆ ಬರ್ತಾರೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಮಾಹಿತಿ. ಆದ್ರೆ ಸಚಿವ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ಅನ್ನುವಂಥ ವಿಚಾರ ವರಿಷ್ಠರ ಜೊತೆಗಿನ ಮಾತುಕತೆ ಬಳಿಕವೇ ಸ್ಪಷ್ಟ ಆಗಲಿದೆ. ಆದ್ರೆ ಅಲ್ಲಿ ವಿಸ್ತರಣೆ ಮಾಡುವಂತ ಸಂದರ್ಭದಲ್ಲಿ ಎಷ್ಟು ಸ್ಥಾನಗಳನ್ನ ಭರ್ತಿ ಮಾಡ್ಬೇಕನ್ನುವಂತ ವಿಚಾರ, ಒಂದು ವೇಳೆ ಪುನರ್ರಚನೆ ಮಾಡುವಂತದ್ದಾದ್ರೆ ಯಾರನ್ನ ಕೈಬಿಟ್ಟು ಯಾರನ್ನ ಸೇರ್ಪಡೆ ಮಾಡ್ಕೊಳ್ಬೇಕು ಮತ್ತು ವಲಸಿಗ ಶಾಸಕರ ಜೊತೆಗೆ ಮೂಲ ಶಾಸಕರನ್ನ ಯಾರ್ಯಾರನ್ನ ಸೇರ್ಪಡೆ ಮಾಡ್ಕೊಳ್ಬೇಕು, ಈ ಎಲ್ಲ ವಿಚಾರಗಳು ಕೂಡ ವರಿಷ್ಠರ ಜೊತೆ ಚರ್ಚೆ ಆಗಲಿದೆ. ಆದ್ರೆ ಯಾವ ವರಿಷ್ಠರ ಪೈಕಿ ಯಾರ್ಯಾರನ್ನ ಭೇಟಿ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇನ್ನೂ ಸ್ಪಷ್ಟ ಇಲ್ಲ. ಪ್ರಧಾನಿ ಮೋದಿ ಅವರನ್ನ ಭೇಟಿ ಮಾಡ್ತಾರ ಅಥವಾ ಕೇವಲ ಬಿಜೆಪಿ ರಾಷ್ಟ್ರಾಧ್ಯಕ್ಷ ನಡ್ಡಾ ಅವರನ್ನ ಮಾತ್ರ ಭೇಟಿ ಮಾಡಿ ವಾಪಸ್ ಬರ್ತಾರ ಅನ್ನುವಂಥದ್ದು ಕೂಡ ಯಾವುದೇ ರೀತಿಯಿಂದ ಸ್ಪಷ್ಟತೆ ಇಲ್ಲ. ಆದ್ರೆ ಸದ್ಯಕ್ಕಿರುವಂತಹ ಮಾಹಿತಿ ಏನಂದ್ರೆ ಮುಖ್ಯಮಂತ್ರಿಗಳು ನಾಳೆ ಸಂಜೆ ದೆಹಲಿಗೆ ಹೋಗ್ತಾರೆ ಅನ್ನುವಂಥದ್ದಷ್ಟೇ ಸದ್ಯಕ್ಕಿರುವಂತಹ ಮಾಹಿತಿ. ಕೊನೆ ಕ್ಷಣದಲ್ಲಿ ಏನಾದ್ರೂ ಬದಲಾವಣೆ ಆದ್ರೆ ಅಥವಾ ವರಿಷ್ಠರಿಂದ ನಾಳೆ ಬರೋದು ಬೇಡ ಅನ್ನುವಂಥದ್ದೇನಾದ್ರೂ ಮತ್ತೆ ಮಾಹಿತಿ ಬಂದ್ರೆ ದೆಹಲಿ ಪ್ರವಾಸ ರದ್ದಾಗಬಹುದು. ಆದ್ರೆ ಈಗಿನ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ನಾಳೆ ಸಂಜೆ ಮುಖ್ಯಮಂತ್ರಿಗಳ ದೆಹಲಿ ಪ್ರವಾಸಕ್ಕೆ ತಯಾರಿಗಳನ್ನ ಮಾಡಿಕೊಳ್ಳಲಾಗ್ತಿದೆ. ನಾಡಿದ್ದು ದೆಹಲಿಯಲ್ಲಿ ವರಿಷ್ಠರ ಜೊತೆ ಮಾತುಕತೆ ನಡೆಸಿದ ಬಳಿಕ ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೋ ಪುನರ್ರಚನೆ ಆಗುತ್ತೋ ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗುತ್ತೆ.
Okay okay, thank you Kiran.
Maltesh.